ಕಾವ್ಯ ಢಮರುಗ ಅನ್ನುವ ಒಂದು ಕಾನ್ಸೆಪ್ಟ್ ಇಂದಾಗಿಯೇ ಉದ್ಘಾಟನೆಯನ್ನು ಸಹ ಢಮರುಗ ನುಡಿಸುವುದರ ಮುಖೇನ ಉದ್ಘಾಟಿಸಬೇಕೆನ್ನುವುದು ಅರವಿಂದ ಮಾಲಗತ್ತಿಯವರ ಉದ್ದೇಶವಾಗಿತ್ತು. ಆ ಉದ್ದೇಶದಿಂದಲೇ ಒಂದು ವಿನೂತನವಾಗಿ ವಿಶೇಷವಾಗಿ ಈ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಚಪ್ಪಾಳೆಯ ಜೊತೆಗೆ ಢಮರುಗ ಮೊಳಗಲಿ. ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟ ಸಕಲರಿಗೂ ಧನ್ಯವಾದಗಳು. ಪದ್ಮಪಾಣಿ ಕಲಾ ಲಲಿತಕಲಾ ಅಕಾಡೆಮಿಯ ಶ್ರೀ ನಾರಾಯಣ ಸ್ವಾಮಿ ಮತ್ತು ತಂಡದವರು.
ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಭುವಿ ನೀ ಪಾವನಳಾದೆ ಸಮ್ಮ ಸಂಬುದ್ಧನು ನಡೆದು. ಹೇ ಧರೆ ವಸುಂಧರೆ ನಿನ್ನ ಮೈತ್ರಿಗೆ ಸ್ಫೂರ್ತಿಯಾರೇ, ನಿನ್ನ ಕರುಣೆಗೆ ಸಾಟಿಯಾರೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ನೀಲಾಂಬರವೇ ನೀ ಹಂಧರವಾಗಿ, ನಿನ್ನ ಕಣ್ಣುಗಳೇ ಕೋಟಿ ತಾರೆಗಳಾಗಿ, ಆಷಾಢದ ಚಂದಿರನೆ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಇಳೆಯಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಇಳೆಯಾಗಿ, ಬಿಳಿಯಾನೆಯಾಗಿ ಹೊಕ್ಕವನ, ಬಿಳಿಯಾನೆಯಾಗಿ ಹೊಕ್ಕವನ. ನೀ ಹಡೆದ ಮಡಿಲೆ ಲುಂಬಿನಿವನ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಮೇದಿನಿಯೇ ನೀ ಹಾಸಿಗೆಯಾಗಿ, ಮೇರು ಪರ್ವತವೇ ನೀ ತಲೆದಿಂಬಾಗಿ, ನಾಭಿಯಿಂದ ನಭಕೆ ತಿರಿಯ ವೃಕ್ಷವೇ ಸಾಗಿ, ಪೂರ್ವಾಪರ ಕಡಲುಗಳು ಹುಣ್ಣಿಮೆಯಲ್ಲಿ ಕೈಗೆಟುಕಲು ಉರುವೇಳದ ಸೇನಾ ನಿಯಮಗಳೇ, ಉರುವೇಳದ ಸೇನಾ ನಿಯಮಗಳೇ, ನೀನಾಗಿ ಪಾಯಸ ಉಣಿಸಿದ ಇಳೆ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಧರಣಿ ದೇವಿ ನಿನ್ನ ವರಸುತನೇ, ದೇವಮಾನವರಿಗೂ ಗುರುಬುದ್ಧನೇ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು.
ಶಿವ ಡಮರುಗವನ್ನು ನುಡಿಸಿದಾಗ ಧ್ವನಿಯ ಉತ್ಪತ್ತಿ ಆಯ್ತಂತೆ. ಶಿವ ಪಶುಪತಿ, ಶಿವನ ಪತ್ನಿ ಗಿರಿಜೆ, ಆತ ವಾಸ್ತವವಾಗಿ ಮೂಲ ನಿವಾಸಿ, ಗಿರಿಜನರ ದೇವರು ಅಂತ ಅಂದ್ಕೊಳ್ಬೇಕು. ಆತನಿಂದ ಭಾಷೆ ಸೃಷ್ಟಿಯಾಯಿತು. ಡಮರುಗವನ್ನು ಆತನ ನೃತ್ಯದ ಕೊನೆಯ ಹಂತದಲ್ಲಿ ನುಡಿಸ್ತಾ ಇದ್ದಾಗ ಪಾಣಿನಿ ಅದನ್ನು ನೋಡಿಕೊಂಡು ಕೇಳಿಕೊಂಡು ಅವನ ಗ್ರಹಿಕೆಯ ಮೇಲೆ 14 ಸೂತ್ರಗಳನ್ನು, ಶಿವಸೂತ್ರಗಳು ಅಂತ ಹೇಳಿ ಕರೆಯುವಂಥ ಸೂತ್ರಗಳನ್ನು ಸೃಷ್ಟಿಸ್ತಾನಂತೆ. ಅದು ಒಂದು ಸಲ ಡಮರು ಹೀಗೆ ನುಡಿಸುವಾಗ ಅವನಿಗೆ ಲಾಣ್ ಅಂತ ಕೇಳಿಸುತ್ತೆ, ಲಾಣ ಎರಡು, ಜಬಗಡ ದಶ್ ಅಂತ ಕೇಳಿಸ್ತಂತೆ, ಜಬಗಡ ದಶ ಇವೆಲ್ಲ. ಹೀಗೆ ಎಲ್ಲ ವರ್ಣಗಳು ಕೂಡ, ಎಲ್ಲ ಅಕ್ಷರಗಳು, ವ್ಯಂಜನಗಳು, ಸ್ವರಗಳು ಎಲ್ಲ ಸೃಷ್ಟಿಯಾಯಿತು ಶಿವನ ಡಮರುಗದ ಧ್ವನಿಯಿಂದ ಅನ್ನುವಂಥದ್ದು ಒಂದು ಪ್ರತೀತಿ.
ನಾವು ಹಲವು ಸಂಗತಿಗಳನ್ನು ಒಟ್ಟಾಗಿ ಬೆರೆಸೋದಕ್ಕೆ ಸಾಧ್ಯ ಆಗಬೇಕಾಗಿರೋದೇ ಕಾವ್ಯದ ಮೂಲ ಗುಣ ಅನ್ನೋದಾದರೆ ಮಾಲಗತ್ತಿಯವರ ಈ ಖಂಡ ಕಾವ್ಯಕ್ಕದು ಸಾಧ್ಯ ಆಗಿದೆ ಮತ್ತು ಅದು ದಕ್ಕಿದೆ. ಅದು ಇದು ದಲಿತರ ಹೋರಾಟ, ಇದು ಬಡವರ ಹೋರಾಟ, ಇದು ನೋಡಿ ನಾವು ಶೋಷಣೆಗೆ ಒಳಗಾದವರು, ನಮ್ದು ಹೀಗಿದೆ, ಆ ಯಾವುದನ್ನೂ ಬೇರೆ ಬೇರೆ ಮಾಡಿಲ್ಲ. ಇಲ್ಲಿ ತಾಯಿ, ಮಕ್ಕಳು, ಅವಳ ಸಂಸಾರ ಮತ್ತು ಹೊರಗಿನ ಲೋಕ, ಆ ಹೊರಗಿನ ಲೋಕದ ಕ್ರೌರ್ಯ ಅದು ಹೇಗೆ ಇವರನ್ನು ಸಂಪೂರ್ಣವಾಗಿ ಹೊರಗಿಡೋದಕ್ಕೆ ನೋಡ್ತಾ ಇತ್ತು ಅನ್ನೋದನ್ನು ತುಂಬ ಚೆನ್ನಾಗಿದೆ ಹೇಳುತ್ತೆ. ಅದು ಹೇಳುತ್ತೆ, ರಾಮನ ತಾಯಿ ಹೆತ್ತಾಗಲೂ ರಕ್ತ ಬಿಳಿ ಹಾಲು, ಶಂಭೂಕನವ್ವ ಹಡೆದಾಗಲೂ ರಕ್ತ ಬಿಳಿ ಹಾಲು, ದ್ರೋಣನ ತಾಯಿ ಹೆತ್ತಾಗಲೂ ರಕ್ತ ಬಿಳಿ ಹಾಲು, ಏಕಲವ್ಯನವ್ವ ಹಡೆದಾಗಲೂ ರಕ್ತ ಬಿಳಿ ಹಾಲು. ಅಷ್ಟು ಮೂಲಭೂತವಾದ ಸತ್ಯದ ಬಗ್ಗೆ ನಾವು ಯಾವಾಗಲೂ ಹೇಳುವ ಮಾತಿದೆಯಲ್ಲ, ಅದು ಸತ್ಯ.
ಆಗ್ಲೇ ಈ ಕಾರ್ಯಕ್ರಮ ಕಾವ್ಯ ಪ್ರವೇಶ ಮತ್ತು ಖಂಡಕಾವ್ಯ ಪ್ರವೇಶ ಎರಡನ್ನೂ ಕೂಡ ಮಾಡಿದೆ. ನನ್ನದು ಒಂದು ಸ್ವಲ್ಪ ಕೆಲಸವೂ ಕೂಡ ಕಡಿಮೆಯೂ ಆಗಿದೆ ಅಂತ ಭಾವಿಸ್ಕೊಳ್ತಾ ಈ ಒಂದು ವಿಶೇಷವಾದ ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಾಡಿದಂಥವರು ಡಾಕ್ಟರ್ ಧರಣಿದೇವಿ ಮಾಲಗತ್ತಿಯವರು. ಅವರಿಗೆ ನಾನು ಇಲ್ಲಿಯವರೆಗೆ ಒಂದು ಧನ್ಯವಾದವನ್ನು ಹೇಳಲಿಕ್ಕಾಗಿಲ್ಲ. ಈ ಥರದೊಂದು ಅವಕಾಶ ವೇದಿಕೆಯಲ್ಲೇ ಸಿಗುತ್ತೆ ಅಂತ ಹೇಳಿ ಒಂದು ಕಾಲ ನಿರ್ಣಯ ಮಾಡಿತ್ತು ಅನ್ಸುತ್ತೆ. ಆ ಕಾರಣಕ್ಕೆ ಈ ಸಂದರ್ಭವನ್ನು ನಾನು ಬಳಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಯಾಕೆ ಧನ್ಯವಾದ ಹೇಳಬೇಕು ಅಂತಂದ್ರೆ, ಇದೇ ಒಂದು WRITERS ACADEMY ಯ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಅಧ್ಯಯನ ಸಂಸ್ಥೆಯಲ್ಲಿ ನಡೀತು. ಆ ಸಂದರ್ಭದಲ್ಲಿ ಅವರು ಈ ಕಾರ್ಯಕ್ರಮಕ್ಕೆ ಸಭಿಕರಾಗಿ ಆಗಮಿಸಿದ್ರು. ಆ ಸಂದರ್ಭದಲ್ಲಿ ನಮ್ಮ ವಿಭಾಗದ ಕೆಲವು ಚಟುವಟಿಕೆಗಳು ನಡೀತಾ ಇತ್ತು. ಅದನ್ನೆಲ್ಲ ನೋಡುವಾಗ ಅವರು ಹಸ್ತಪ್ರತಿ ವಿಭಾಗವನ್ನ ನೋಡಿದ್ರು. ಅಲ್ಲಿ ಇದ್ದಂತಹ ಅಮೂಲ್ಯವಾದ ಹಸ್ತಪ್ರತಿಗಳು, ಕಾಗದ ಪ್ರತಿಗಳು, ತಾಳೆಗರಿಗಳು ಮತ್ತು ಕನ್ನಡ ಸಂಸ್ಕೃತಿಯನ್ನ ಕಟ್ಟೋದಕ್ಕೆ ಬೇಕಾದಂತಹ ಒಂದು ದೊಡ್ಡ ಆಕರವನ್ನ ನೋಡಿ ಅವರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿದ್ದಂತಹ ಆ ಸಂದರ್ಭದಲ್ಲಿ ಅವರು ಒಂದು ಆ ತಾಳೆಗರಿಯನ್ನ ಏನಾದರೂ ಸಂರಕ್ಷಣೆ ಮಾಡಲಿಕ್ಕೆ ಒಂದು ವಿಶೇಷವಾದ ಒಂದು ಅನುದಾನವನ್ನು ಕೊಡಿಸುವಂತಹ ಮಾತನಾಡಿದ್ರು. ಆ ಪ್ರಕಾರವಾಗಿ ಅವರು ಕೊಟ್ಟ ಮಾತನ್ನ ತಪ್ಪದೆ ನಮ್ಮ ಅಧ್ಯಯನ ಸಂಸ್ಥೆಗೆ ಸರ್ಕಾರದಿಂದ 1 ಕೋಟಿ ಹಣ ಬರಲಿಕ್ಕೆ ಕಾರಣರಾದರು. ನಾನು ಇಡೀ ಕುವೆಂಪು ಕನ್ನಡ ಅಧ್ಯಯನ ಸಂಸ್ಥೆಯ ಪರವಾಗಿ ನಾನು ತುಂಬು ಹೃದಯದ ಧನ್ಯವಾದಗಳನ್ನ ಧರಣಿದೇವಿ ಮಾಲಗತ್ತಿ ಅವರಿಗೆ ಅರ್ಪಿಸ್ತಾ ಇದ್ದೇನೆ. ಇನ್ನೊಂದು ಚಪ್ಪಾಳೆಯ ಮೂಲಕ ಕನ್ನಡದ ಕೆಲಸಕ್ಕೆ ನಾವು ಕೃತಜ್ಞತೆಯನ್ನು ಹೇಳಬೇಕು. ಇದು
ಆ ಕಾರಣಕ್ಕೆ ಇಲ್ಲಿ ಒಬ್ಬ ಕವಿ ವಿಜ್ಞಾನಿಯಾಗಿ ನನ್ನ ಕಣ್ಣಿಗೆ ಕಾಣಿಸ್ತಾನೆ. ಯಾಕೆಂತಂದರೆ ಭಾವನೆಗಳನ್ನು ಹುಟ್ಟು ಹಾಕುವನು ಅವನು. ಅವನು ಆಲೋಚನೆಗಳನ್ನು ಹುಟ್ಟಿ ಇನ್ನೊಬ್ಬರಿಗೆ ಬರವಣಿಗೆಯ ರೂಪದಲ್ಲೋ ಮಾತಿನ ರೂಪದಲ್ಲೋ ಹೇಳಿದಾಗ ಅದನ್ನೇ ಆಧಾರವಾಗಿಟ್ಟುಕೊಂಡು ಅದರ ಮುಖೇನ ಪ್ರತಿಭಟನೆಯನ್ನು, ಹೋರಾಟವನ್ನು, ಇನ್ನೊಂದನ್ನು, ಪರಿವರ್ತನೆಯನ್ನು ಮಾಡೋದಕ್ಕೆ ಇನ್ನೊಬ್ಬರು ಶುರುವಾಗ್ತಾರೆ. ಹಾಗಾಗಿ ಶುರು ಮಾಡುವಾಗಲೇ ಸಕಾರಾತ್ಮಕವಾದಂತಹ ಪ್ರಗತಿಪರವಾದಂತಹ ಚಿಂತನೆಗಳ ಸಾಲುಗಳೊಟ್ಟಿಗೆ ಕವಿ, ಕವಿಯತ್ರಿ ಇಲ್ಲಿ ತೊಡಗಿಸ್ಕೊಂಡ್ರೆ ನಾವು ನಿಜಕ್ಕೂ ಸ್ವಸ್ಥವಾದ ಸಮಾಜವನ್ನು ಕಟ್ಟಬಹುದು ಅಂತ ಹೇಳ್ತಾ.
ಹಾಗೆ ಇವತ್ತು ಈ ಕವಿಗೋಷ್ಠಿ ನಡೆದಿದೆಯಲ್ಲ, ಇದು ನಿಜಕ್ಕೂ ಏನೋ ಉಪಚಾರಕ್ಕೆ ಹೇಳ್ತಿರೋ ಮಾತಲ್ಲ, ನಿಜಕ್ಕೂ ಕೂಡ ಬಹಳ ಅರ್ಥಪೂರ್ಣವಾದಂಥ ಮತ್ತು ಪ್ರಸ್ತುತವಾದಂತಹ ಒಂದು ಸಾಹಿತ್ಯದ ಕೆಲಸ ಇವತ್ತಿಲ್ಲಾಗಿದೆ. ಅದಕ್ಕಾಗಿ ಮೊಟ್ಟ ಮೊದಲನೇದಾಗಿ ನಾನು ನಮ್ಮ WRITERS ACADEMY ಇದಕ್ಕೆ ಇದರ ಎಲ್ಲ ಪದಾಧಿಕಾರಿಗಳಿಗೆ ನಾನು ನನ್ನ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಮತ್ತು ಈಗಾಗಲೇ ಕಾವ್ಯದ ಬಗ್ಗೆ ಎಲ್ಲರೂ ಭಾಳ ಜನ ಮಾತಾಡಿದ್ದಾರೆ, ಕವಿತೆಯ ಬಗ್ಗೆ ಮಾತಾಡಿದ್ದಾರೆ, ರಾಜೇಂದ್ರ ಅವರು ಕೂಡ ಮಾತಾಡಿದ್ದಾರೆ, ಅಧ್ಯಕ್ಷೀಯ ನುಡಿಗಳಲ್ಲಿ ಅವರು ಕೂಡ ಮಾತಾಡಿದ್ದಾರೆ, ಎಲ್ಲರೂ ಕವಿತೆಯ ಬಗ್ಗೆ ಮಾತಾಡಿದ್ದಾರೆ. ಆದರೆ ಒಂದು ಪ್ರಶ್ನೆ ನಮ್ಮನ್ನು ನಾವೇ ಕೇಳ್ಕೊಂಡ್ರು ಕೂಡ ನನಗೆ ಉತ್ತರ ಇಲ್ಲ. ಅಂದರೆ ಕವಿತೆ ಅಂದರೆ ಏನು ಅಂತ ಒಂದಿದ್ರೆ, ಅದಕ್ಕೊಂದು ಫಾರ್ಮುಲಾ ಇದ್ದಿದ್ದರೆ, ಅದಕ್ಕೊಂದು ರೆಸಿಪಿ ಇದ್ದಿದ್ದರೆ ಯಾರು ಬೇಕಾದ್ರೂ ಹೇಳ್ಕೊಟ್ಬಿಡ್ಬೋದಾಗಿತ್ತು. ಆದರೆ ನಿಜವಾದ ಒಂದು ಉತ್ತರ ಏನಂದರೆ ಕವಿತೆ ಅಂದರೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾನು ಯಾವಾಗಲೂ ಕವಿತೆ ಎಂಬ ವಿಸ್ಮಯ ಅಂತಲೇ ಕರಿತೀನಿ. ಅದೊಂದು ಆ್ಯಕ್ಚುಲಿ ಅದೊಂದು ವಿಸ್ಮಯ.
ಅಂತಂದರೆ
ನೀಲಾಂಬರವೇ ನೀ ಹಂಧರವಾಗಿ, ನಿನ್ನ ಕಣ್ಣುಗಳೇ ಕೋಟಿ ತಾರೆಗಳಾಗಿ, ಆಷಾಢದ ಚಂದಿರನೆ ಅಂತಃಪುರವಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಇಳೆಯಾಗಿ, ಶುದ್ಧೋದನ ಮಳೆಯಾಗಿ ಮಹಮಾಯ ಇಳೆಯಾಗಿ, ಬಿಳಿಯಾನೆಯಾಗಿ ಹೊಕ್ಕವನ,
ಯಾವುದೂ ಕೂಡ ಉಳ್ಕೊಂಡಿದೆ, ಮುಗ್ಧತೆ ಇದೆ, ಕಾವ್ಯ ಪ್ರತಿಭೆಗಳು ಮತ್ತೆ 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 ಉಳಿಸುತ್ತಾ ಅನ್ನೋದು ಉಳಿಯುತ್ತೆ. ಪ್ರಾಥಮಿಕ ಪ್ರತಿಫಲನ ಏನಿದೆ, ಆ ಪ್ರಾಥಮಿಕ ಅಂಶಗಳು ಅವರ ಅಜ್ಞಾನದ ಬರುತ್ತಲ್ಲ ಅನ್ನುವಂಥ ಪ್ರಶ್ನೆ ಬರ್ತದೆ. ಅಲ್ಲಿ ಅವರ ಬಹಳ ಮುಖ್ಯವಾದ ಒಂದು ಅರಿವು ಯಾವುದು ಅರವಿಂದ ಮಾಲಗತ್ತಿ ಅವ್ರಿಗೆ ಅಂತಂದರೆ, ನನ್ನ ತಾಯಿಯ ಆ ತಾಯ್ತನದ ಅಭ್ಯಾಸ ಮಾಡಿರೋದು.
ಬಿಳಿಯಾನೆಯಾಗಿ ಹೊಕ್ಕವನ,
ಯಾವ ಆ ತಾಯಿಯ ಅಭ್ಯಾಸವನ್ನು ನಾನು ಇಲ್ಲಿವರೆಗೂ ಉಳಿಸಿದ್ಲು, ಆ ತಾಯಿ ಥರ ಉಳ್ಕೊಳ್ಳೋ ಶಕ್ತಿ ಇದೆ.
ನೀ ಹಡೆದ ಮಡಿಲೆ ಲುಂಬಿನಿವನ.
ಯಾವ ಶಕ್ತಿ ಇದೆ ಆ ತಾಯಿಗೆ ಅಭ್ಯಾಸ ಶಕ್ತಿ ಕೊಡಲಿಕ್ಕೆ ಸಾಧ್ಯ ಅಂತಂದರೆ, ಪ್ರಪಂಚದಲ್ಲಿ ತಗೊಂಡು ನಾನು ಏನು ಮಾಡಬೇಕು ವಿಷಾದವನ್ನು ಹಂಚ್ಕೊಳ್ತಾರೆ.
ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು.
ಆದರೆ ವಿಷಾದದ ಪ್ರತಿಕ್ಷಣವೂ ಅದು ಎಲ್ಲಿಂದ ಎದ್ದು ಹರಿಯುತ್ತೆ ಅಂತಂದರೆ, ಆದರೆ ನನ್ನ ತಾಯಿ ಮಡಿಲು ಸಹಿಸಿಕೊಳ್ಳುವ
ಮೇದಿನಿಯೇ ನೀ ಹಾಸಿಗೆಯಾಗಿ, ಮೇರು ಪರ್ವತವೇ ನೀ ತಲೆದಿಂಬಾಗಿ, ನಾಭಿಯಿಂದ ನಭಕ್ಕೆ ತೆರೆಯ ವೃಕ್ಷವೇ ಸಾಗಿ, ಪೂರ್ವಾಪರ ಕಡಲುಗಳು ಹುಣ್ಣಿಮೆಯಲ್ಲಿ ಕೈಗೆಟುಕಲು ಉರುವೇಳದ ಸೇನಾನಿಯ ಮಗಳೇ, ಉರುವೇಳದ ಸೇನಾನಿಯ ಮಗಳೇ,
ನನ್ನ ತಾಯಿಯೂ ಬರೆಯುವಂತಹ ತಾಯಿಯಂತಹ ನನ್ನ ಕುಟುಂಬವನ್ನು ಆಳ್ಕೊಳ್ಳೋ ಬರೆಯುವಂತಹ ಮನಸ್ಥಿತಿಯನ್ನ ನಮ್ಮಮ್ಮ ಕೊಟ್ಟಿದ್ದಾಳೆ ಅಂದಾಗ ನಮ್ಮಮ್ಮ ಎಲ್ಲೂ ಇದ್ದಾಳಮ್ಮ, ಅದಕ್ಕೋಸ್ಕರ ಅವರ ಅನ್ನೋದನ್ನ ಒಂದು ಸಮಾಧಾನ ಒಂದು ರೀತಿಯಲ್ಲಿ ಕಾಣಿಸ್ತಾ ಹೋಗುತ್ತೆ. ಹೀಗೆ ಬೆರೆತ ರೂಪಗಳನ್ನು ಎಲ್ಲಿ ಹುಡುಕ್ತಾರೆ ಅಂತಂದರೆ, ನೀರು ಬೆರೆಯುತ್ತೆ, ಮತ್ತು ಬೆರೆತಿರಲ್ಲ. ನೀರಿನ ಥರ ನೋಡಿಕೊಂಡ್ರೆ ಮಾತ್ರ ಈ ದೇವತೆಗಳು ಭೂಮಿಗೆ ಅನ್ನೋ ಒಂದು ಧ್ವನಿ ಒಂದು ಲೇಖನದಲ್ಲಿ ಕಾಣಿಸ್ತಾ ಹೋಗುತ್ತೆ.
ನೀನಾಗಿ ಪಾಯಸ ಉಣಿಸಿದ ಇಳೆ. ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು.
ಅಂದರೆ ಯಾವುದು ಲೋಕೋತ್ತರ ಕಾವ್ಯದಲ್ಲಿ ಕನ್ನಡ ಸಂಘಟನೆ ಮಾಡಬಹುದು, ಮಹಿಳಾ ಸಂಘಟನೆ.
ಹೇ ಭುವಿ ನೀ ಧನ್ಯಳಾದೆ ಸಮ್ಮ ಸಂಬುದ್ಧನ ಹಡೆದು. ಹೇ ಧರೆ ವಸುಂಧರೆ, ಹೇ ಧರೆ ವಸುಂಧರೆ, ವಸುಂಧರೆ, ವಸುಂಧರೆ. ಧನ್ಯವಾದ.